ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಲೈವ್ ಬರ್ತೀನಿ ಬೆಂಗಳೂರಿನಲ್ಲಿ ಇದ್ದೀವಿ. ಬೆಂಗಳೂರಿನಲ್ಲಿ ಒಂದು ಏನಂದ್ರೆ ಜನರಿಗೆ ಒಂದು ಸಂಪರ್ಕವನ್ನು ಕಲ್ಪಿಸುವ ಉದ್ದೇಶದಿಂದ ಗಡಿನಾಡು ಬೀದರ್ನಿಂದ ಜನ ಬರ್ತಾರೆ, ಬಸವ ಕಲ್ಯಾಣದಿಂದ ಜನ ಬರ್ತಾರೆ. ಅವರಿಗೆ ಏನಪ್ಪಾ ಅಂದ್ರೆ ಒಂದು ಜನ ಸಂಪರ್ಕವನ್ನ ಕಲ್ಪಿಸುವ ಉದ್ದೇಶಕ್ಕಾಗಿ ಬಸವ ಕಲ್ಯಾಣದ ವಿಧಾನಸಭಾ ಕ್ಷೇತ್ರದಿಂದ ಜನಸಂಪರ್ಕ ಕಾರ್ಯಾಲಯ ಅಂತ ಹೇಳಿ ನಾವು ಬೆಂಗಳೂರಿನಲ್ಲಿ ಏನಪ್ಪಾ ಅಂದ್ರೆ ಆ ಆಯೋಜನೆ ಮಾಡಿದ್ರೆ, ಹಾಗಾದ್ರೆ ಆ ಕಾರ್ಯಾಲಯ ಹೇಗಿದೆ ಅನ್ನೋದನ್ನ ಬನ್ನಿ ನಾವು ನಿಮ್ಗೆ ತೋರಿಸ್ತೀವಿ. ಬಂದ್ಬಿಟ್ಟು ಏನಂದ್ರೆ ಮುಖ್ಯವಾದಂತ ದ್ವಾರ, ಆ, ಒಳಗಡೆ ಎಂಟ್ರೆನ್ಸ್ ಆಗೋಕೆ ಆ, ಒಂದ್ ರೀತಿಯಾದಂತ ಏನಂದ್ರೆ ಒಂದು ಕಪಾಟನ್ನ ಯಾವ ರೀತಿಯಾಗಿ ಮಾಡಿದ್ದಾರೆ. ನಂತರವಾಗಿ ಬಂದಿದ್ರೆ ಅವರ ಏನಪ್ಪಾ ಅಂದ್ರೆ ಇಲ್ಲಿ ಆ, ಪಕ್ಕದಲ್ಲೇ ಒಂದು ದೇವರಿಗೆ ಒಂದು ದರ್ಶನವನ್ನ ಕೈ ಮುಕ್ಕೊಂಡು ನಂತರ ಮುಂದೆ ಬಂದಾಗ ಕುತ್ಕೊಳ್ಳಕ್ಕೆ
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಬಂದಾಗ ಕುತ್ಕೊಳ್ಳಕ್ಕೆ ಒಂದು ಒಳ್ಳೆ ರೀತಿಯಾದಂತಹ ಸೋಫಾನ ಹಾಕಿದ್ದಾರೆ. ಬಹಳ ಕಂಫರ್ಟೇಬಲ್ ಆಗಿದೆ. ವಿ I P ರೀತಿಯಲ್ಲಿ ಕುತ್ಕೊಂಡು ನಾವೇನ್ ಮಾಡ್ಬೋದು ಅಂತಂದ್ರೆ ಆ ಇದನ್ನ ಮಾಡಬಹುದು. ಕುತ್ಕೊಂಡು ಒಂದ್ ಚರ್ಚೆನ ಮಾಡೋದಕ್ಕೆ ಭೇಟಿ ಮಾಡ್ತಾ ಇದ್ರು ಕೂಡ ಆರಾಮಾಗಿ ಒಂದು ಲಕ್ಸರಿ ಯಾಗಿ ಕುತ್ಕೊಳ್ಬಹುದು. ಆ ರೀತಿಯಾದಂತ ಒಂದು ಪಾಸ್ ಆಗ್ತಾ ಇದೆ. ನಂತರ ಬಂದ್ರೆ ಇಲ್ಲಿ ಅವರ ಆತ್ಮ ಆ, ಒಬ್ರು ಆಪ್ತರು ಅಂತಂದ್ರೆ ಆಪ್ತ ಸಲಹೆಗಾರರು. ಅವ್ರದ್ದು ಏನಪ್ಪಾ ಅಂದ್ರೆ ಏನೋ ಒಂದು ಸಲಹೆ ಸೂಚನೆಗಳಿದ್ರೆ ಏನಾದ್ರೂ ಇದ್ರೆ ಅವುಗಳನ್ನ ಆಲಿಸಲು ಮತ್ತೆ ಕೇಳಲು ಒಬ್ರು ಇರ್ತಾರೆ. ಅವರ ಅವರಿಗೆ ಆದಂತ ಒಂದು ಕ್ಯಾಬಿನ್ ಅನ್ನ ಮಾಡ್ಕೊಟ್ಟಿದ್ದಾರೆ. ನಂತರವಾಗಿ ನಾವು ಬಂದಾಗ ಅವರ ಕ್ಯಾಬಿನ್ ಅಲ್ಲಿ ಇದ್ವಿ, ಧನರಾಜ್ ತಾಳಂಪಳ್ಳಿ ಅವರ ಕ್ಯಾಬಿನ್ ನಲ್ಲಿ ಇದ್ವಿ. ಯಾವ ರೀತಿಯಾದಂತ ಒಂದು ಕ್ಯಾಬಿನ್ ಅನ್ನ ಮಾಡಿದ್ದಾರೆ ಅನ್ನೋದನ್ನ ನಾವು ನಿಮ್ಗೆ ತೋರಿಸ್ತಾ ಇದೀವಿ. ಇದು ಅನುಭವ ಮಂಟಪ. ಯಾಕಂದ್ರೆ ಮೂಲತಃವಾಗಿ ಆ ಬೀದರ್ ಜಿಲ್ಲೆಯವರು ಆಗಿರುವುದರ ಪ್ರಯುಕ್ತವಾಗಿ ಒಂದು ಅನುಭವ ಮಂಟಪದ ಒಂದು ಚಿತ್ರಣವನ್ನ ಮಾಡಿದರೆ ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿ ಬಂದರೂ ಸಹ, ಯಾರೇ ಒಬ್ಬ ಆ ನಾಯಕರು ಬಂದರೂ ಸಹ ಇಲ್ಲೇ ಕೂತ್ಕೊಂಡು ಏನಪ್ಪಾ ಅಂದ್ರೆ ಚರ್ಚೆಯನ್ನ ಮಾಡ್ತಾರೆ. ಇವರು ಬೀದರ್ ಜಿಲ್ಲೆ ಅಲ್ಲದೇನೆ ಇವ್ರೇನಪ್ಪಾ ಅಂದ್ರೆ ಬಸವ ಕಲ್ಯಾಣದ ವಿಧಾನಸಭಾ ಕ್ಷೇತ್ರದ ಈ ಸಲ ಏನಪ್ಪಾ ಅಂದ್ರೆ ಆ ಆಕಾಂಕ್ಷಿ ಕೂಡ ಆಗಿದ್ರು. ಆದ್ರೆ ಆ, ಆ, ಕೆಲವೊಂದು ಕಾರಣಾಂತರಗಳಿಂದ ಇದಾಗಿದ್ದು ನಂತರವಾಗಿ ಯಾವ ರೀತಿಯಾಗಿ ಬಸವ ಕಲ್ಯಾಣದ ಒಂದು ಅನುಭವ ಮಂಟಪದ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ ಅನ್ನೋದನ್ನ ನಾವು ನಿಮ್ಗೆ ತೋರಿಸ್ಬೋದು. ನಂತರವಾಗಿ ಆ ಅವರ ಜೊತೆಯಲ್ಲಿ ಯಾವ ರೀತಿಯಾಗಿ ಒಂದು ಮಿನಿಸ್ಟರ್ಗಳ ಸಹಕಾರ ಯಾವ ರೀತಿಯಾಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ಚಿತ್ರಿಸಿದ್ದಾರೆ. ಬಹಳಷ್ಟು ಜನಸಂದಣಿ ಬಂದರೂ ಕೂಡ ಯಾವ ರೀತಿಯಾಗಿ ಸೋಫಾ ಅನ್ನೋದನ್ನ ಇದಾಗಿದೆ ನೋಡಿ. ಇಲ್ಲಿ ಕೂಡ ಏನಂದ್ರೆ ಒಂದೇ ಅಲ್ಲ, ಎಷ್ಟು ಜನ ಬಂದ್ರು ಕೂಡ ಸೋಫಾದ ವ್ಯವಸ್ಥೆಯನ್ನ ಹೀಗ್ ಮಾಡಿದ್ದಾರೆ. ಒಂದು ಕಂಫರ್ಟೇಬಲ್ ಆಗಿ ಕುತ್ಕೊಳ್ಬಹುದು, ಕುತ್ಕೊಂಡು ವೇಟಿಂಗ್ ಮಾಡಿದ್ರು ಕೂಡ ನಡೆಯುತ್ತೆ ಆ ರೀತಿ ಅನ್ನುವಂತ ಭಾಷೆದಲ್ಲಿ ತೋರಿಸ್ತಾ ಇದ್ದಾರೆ. ಆ, ಮತ್ತೆ ನಾವು ಸುದ್ದಿಗಳನ್ನ ಏನಾದ್ರೂ ಕುಂತು ಎಂಟರ್ಟೈನ್ಮೆಂಟ್ ನೋಡೋ ಸಲುವಾಗಿ ಇಲ್ಲಿ ಕೂಡ ಇದನ್ನ ಹಾಕಿದ್ದಾರೆ. ನಂತರವಾಗಿ ವಿಶೇಷವಾಗಿ ನಾನು ಇದು ಒಂದು ಹೇಳಲೇಬೇಕು ತಾಳಂಪಳ್ಳಿಯವ್ರ ಬಗ್ಗೆ. ಯಾಕಂದ್ರೆ ಯಾರೇ ಬಂದ್ರು ಕೂಡ ಏನಪ್ಪಾ ಅಂದ್ರೆ ಅವರ ಡೈನಿಂಗ್ ಹಾಲ್ ನಲ್ಲಿ ಯಾವುದೇ ಜನ ಸಾಮಾನ್ಯರು ಬಂದ್ರು ಕೂಡ ಯಾವುದೇ ಭೇದ ಭಾವ ಇಲ್ಲದೇನೆ ಡೈನಿಂಗ್ ಹಾಲ್ ನಲ್ಲಿ ಇಲ್ಲೇ ಕುತ್ಕೊಂಡು ಕೂಡ ಎಲ್ಲರ ಜೊತೆಯಲ್ಲಿ ಊಟ ಮಾಡ್ತಾರಂತೆ. ಸೊ ನಿಜಕ್ಕೂ ಕೂಡ ನಾನು ಇದು ಕೇಳಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಅನ್ಸುತ್ತೆ. ಯಾಕಂದ್ರೆ ಡೈನಿಂಗ್ ಹಾಲ್ ನಲ್ಲಿ ಎಲ್ಲರನ್ನ ಕುತ್ಕೊಂಡು ಇಲ್ಲೇ ಕೂಡ ಊಟ ಮಾಡ್ತಾರಂತೆ, ಒಂದು ಯಾವುದೇ ಭೇದ ಭಾವ ಇಲ್ಲದೆ. ಒಂದ್ ವೇಳೆ ಯಾರಾದ್ರೂ ಅಂತವ್ರು ಬಂದ್ರೆ, ಜಾಸ್ತಿ ಜನಗಳಿದ್ರೆ ಅಲ್ಲಿ ಹೊರಗಡೆ ಅವ್ರ ಜೊತೆಯಲ್ಲಿ ಕುತ್ಕೊಂಡು ಊಟ ಮಾಡ್ತಾರಂತೆ. ನಿಜಕ್ಕೂ ಕೂಡ ಒಬ್ಬ ನಾಯಕನ ಲಕ್ಷಣಗಳು ಏನಿದೆ ಅನ್ನೋದನ್ನ ಸಂಪೂರ್ಣವಾಗಿ ಏನಪ್ಪಾ ಅಂದ್ರೆ ಆ, ಈ ಜನ ಸಂಪರ್ಕದ ಒಂದು ಆಫೀಸ್ ಅನ್ನ ನೋಡಿದ್ರೆ ನನಗೆ ಅದೇ ರೀತಿಯಾಗಿ ಕಾಣಿಸ್ತದೆ. ಇನ್ನೊಂದು ಹೇಳಲೇಬೇಕು, ಇಲ್ಲಿ ಯಾರಾದ್ರೂ ಒಬ್ರು ಅತಿಥಿಗಳು ಬೀದರ್ನಿಂದ ಬಂದಿರ್ಬೋದು, ಬಸವ ಕಲ್ಯಾಣದಿಂದ ಬಂದಿರ್ಬೋದು, ಅಂತವರಿಗಾಗಿ ಏನಪ್ಪಾ ಅಂದ್ರೆ ಉಳ್ಕೊಳ್ಳುವಂತ ವ್ಯವಸ್ಥೆ ಸಲುವಾಗಿ ಈ ರೀತಿಯಾಗಿ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಇಲ್ಲಿ ಬಂದು ಅವ್ರೇನಪ್ಪ ಅಂದ್ರೆ ಉಳ್ಕೊಳ್ಬಹುದು, ಒಂದ್ ದಿವಸ ಎರಡು ದಿವಸ ಇಲ್ಲೇ ಉಳ್ಕೊಂಡು ಹೋಗಬಹುದು. ನಂತರವಾಗಿ ಜಾಸ್ತಿ ಏನಾದ್ರು ಬಂದಿದ್ದೆ ಆದಲ್ಲಿ ಜಾಸ್ತಿ ಏನಾದ್ರು ಬಂದಿದ್ದೆ ಆದಲ್ಲಿ ಪಕ್ಕದಲ್ಲಿ ಏನಿದೆ ಒಂದು ಲಾಡ್ಜ್ನ ವ್ಯವಸ್ಥೆ ಇದೆ. ಆ ಲಾಡ್ಜ್ನಲ್ಲಿ ಪ್ರತ್ಯೇಕವಾಗಿ ಅವರೇ ವ್ಯವಸ್ಥೆಯನ್ನ ಕಲ್ಪಿಸಿ ಅವರಿಗೆ ಅಪ್ ಟು ಹೋಗುವವರೆಗೂ ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ. ಸೊ ಇದು ನಾವು ವಿಶೇಷವಾದಂತ ಒಂದು ವರದಿಯಲ್ಲಿ ಜನಸಂಪರ್ಕ ಒಂದು ಆ, ಕೇಂದ್ರ ಅಂತ ಹೇಳಿ ಜನರಿಗೆ ಮತ್ತು ರಾಜಕಾರಣಿಗಳಿಗೆ ಮತ್ತು ಏನಾದ್ರು ಸಮಸ್ಯೆಗಳನ್ನ ತೆಗೆದುಕೊಂಡು ಬರುವಂತಹ ಜನರಿಗೆ ಒಂದು ಬೆಂಗಳೂರಿನಲ್ಲಿ ತೊಂದರೆ ಆಗ್ಬಾರ್ದು ಅಂತ ಹೇಳಿ ತೆಗೆದಿರುವಂತಹ ಧನರಾಜ್ ತಾಳಂಪಳ್ಳಿ ಅವರ ಬಗ್ಗೆ, ಸಂಪೂರ್ಣವಾದಂತಹ ಅವರ ಆಫೀಸ್ನ ಬಗ್ಗೆ ಆ, ನಾವು ನಿಮ್ಗೆ ತೋರಿಸ್ತೀವಿ. ವೀಕ್ಷಕರೇ, ಹಾಗಿದ್ರೆ ಇಷ್ಟೆಲ್ಲ ಜನ ಸಂಪರ್ಕವನ್ನ ಬೆಂಗಳೂರಿನಲ್ಲಿ ಒಂದು ಆಫೀಸ್ ಅನ್ನ ಮಾಡಿ, ಅಲ್ಲದೆ ತಮ್ಮ ಕ್ಷೇತ್ರದಲ್ಲಿ ಒಂದು ಆಫೀಸ್ ಅನ್ನ ಮಾಡಿ ಈ ರೀತಿಯಾಗಿ ಜನರ ಸೇವೆಯನ್ನ ಸಲ್ಲಿಸುತ್ತಿರುವಂತಹ ನಾಯಕರ ಮಾತೇನಾಗಿದೆ ಮತ್ತು ಯಾಕೆ ಆಫೀಸ್ ಅನ್ನ ಯಾಕೆ ನಿರ್ಮಾಣ ಮಾಡಿದ್ರು, ಏನೇನ್ ಮಾಡಿದ್ರು ಅನ್ನೋದನ್ನ ಬನ್ನಿ ಸ್ವತಃ ಅವರ ಬಾಯಿನೇ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ನಿಜಕ್ಕೂ ಕೂಡ ಒಂದು ಆಶ್ಚರ್ಯ ಆಗುತ್ತೆ. ಏನಂದ್ರೆ ಬೆಂಗಳೂರಿನಂತ ಒಂದು ಸಿಟಿನಲ್ಲಿ ಅಪ್ಪ ಏನಂದ್ರೆ ಒಂದು ನಿಮ್ಮ ಅದು ನಿಮ್ ಭಾಗದ ನಿಮ್ಮ ಕ್ಷೇತ್ರದ ಜನರಿಗೋಸ್ಕರ ಒಂದು ಆಫೀಸ್ ಅನ್ನ ಬೆಂಗಳೂರಿನಲ್ಲಿ ಮಾಡ್ಕೊಟ್ಟಿದ್ದೀರಾ. ಅದರ ವಿಶೇಷತೆ ಈಗಾಗಲೇ ನಾವು ತಿಳಿಸಿದ್ವಿ. ಸೊ ಅದ್ರ ಕುರಿತಾಗಿ ನೀವು ಏನ್ ಹೇಳ್ತೀರಾ ನಮ್ಮ ವೀಕ್ಷಕರು?
ನಾನು ನಿಮ್ಮ ವಾಹಿನಿ ಮುಖಾಂತರ ನಮ್ಮ ಎಲ್ಲ ಬಸವಕಲ್ಯಾಣ ಮತಕ್ಷೇತ್ರ ಅದು ಕಲ್ಯಾಣ ಕರ್ನಾಟಕ ಕರ್ನಾಟಕ ಜನತೆಗೆ ನಿಮ್ಮ ಮುಖಾಂತರ ನಮಸ್ಕಾರವನ್ನು ಹೇಳುತ್ತಾ, ಈ ಬಸವ ಕಲ್ಯಾಣ ಮತಕ್ಷೇತ್ರ ಪುಣ್ಯ ಕ್ಷೇತ್ರ, ಬಸವ ಕಲ್ಯಾಣ ಕ್ಷೇತ್ರ. ಯಾಕಂದ್ರೆ ಬಸವ ಕಲ್ಯಾಣ ಜನ ಬಸವ ಕಲ್ಯಾಣ ಕ್ಷೇತ್ರ ಜನ ಬೆಂಗಳೂರು ಬಂದಾಗ ಅವರಿಗೆ ಬೆಂಗಳೂರಲ್ಲಿ ಸರ್ಕಾರದಲ್ಲಿ ಕೆಲಸಗಳು ಮಾಡ್ತಾರೆ. ಮಾಡ್ಕೋಬೇಕಾದ್ರೆ ಅವ್ರು ಬಂದ್ಬಿಟ್ಟು ಜನಸಂಪರ್ಕ ಕಾರ್ಯಾಲಯ ಬೆಂಗಳೂರಲ್ಲಿ ಧನರಾಜ್ ತಾಳಂಪಳ್ಳಿ ಅದು ಕಾರ್ಯಾಲಯ ಎಲ್ಲಿ ಸಿಗ್ತಾರೆ, ಅವ್ರ ಕೆಲಸಗಳು ಎಲ್ಲಿ ಮಾಡ್ಕೊಡ್ಬೇಕು ಅಂತ ಬೆಂಗಳೂರಲ್ಲಿ ಬಂದಾಗ ಒಂದು ಕಾರ್ಯಕ್ಷೇತ್ರ ಬಸವ ಕಲ್ಯಾಣದ್ದು ಒಂದು ಮತಕ್ಷೇತ್ರದ ಜನರದು ಇಲ್ಲಿ ಜನಸಂಪರ್ಕ ಕಾರ್ಯಾಲಯ ಆರಂಭ ಮಾಡಿದೆ.
ಸರ್, ಅಲ್ದೇನೆ ಒಂದು ಕೇಳ ಕೇಳಲು ಒಂದು ವಿಷಯ ಕೇಳ್ಪಡ್ತೀವಿ. ಏನಂದ್ರೆ ಸಾಮಾನ್ಯವಾಗಿ ಬಂದಂತವ್ರಿಗೆ ಎಲ್ಲರಿಗೂ ಕೂಡ ಏನಂದ್ರೆ ಒಂದು ಡೈನಿಂಗ್ ಹಾಲ್ ನಲ್ಲಿ ನೀವು ಕೂಡ ಅವರಲ್ಲಿ ಒಂದು ಸಾಮಾನ್ಯರಾಗಿ ಒಂದು ಸರಳತೆಯನ್ನ ಮೆರಿತೀರಿ ಅಂತೇಳಿ, ಈ ಸರಳತೆ ಹೇಗೆ ಯಾವ ರೀತಿ ಅಂತೇಳಿ, ಆ ಕುಟುಂಬದಿಂದ ತಾವು ಅಗರ್ಭ ಶ್ರೀಮಂತರು ಆದ್ರೂ ಕೂಡ ಒಂದು ಈ ಸರಳತೆ ಹೇಗೆ ಅಂತೇಳಿ.
ನೋಡಿ, ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಮನುಷ್ಯ ಮನುಷ್ಯ ಸಾರ್ವಜನಿಕ ಜೀವನದಲ್ಲಿ ಬಂದಾಗ ಸಮಾನತೆ, ಎಲ್ಲರೂ ಸೇಮ್ ಆಗಿರ್ಬೇಕು, ಎಲ್ಲರ ಜೊತೆ ನಾವು ಇದು ಬಿಟ್ಟು ಎಲ್ಲರ ಜೊತೆ ನಾವು ಕೆಲಸಗಳು ಮಾಡ್ಬೇಕು, ಸರಳತೆ ಇರಬೇಕು. ಸಾರ್ವಜನಿಕ ಜೀವನ ಅಂದಾಗ ಅವ್ರ ಕಷ್ಟ ಸುಖಗಳು ತಗೊಂಡೇ ನಮ್ಮ ಹತ್ರ, ಇಲ್ಲಾಂದ್ರೆ ಯಾಕೆ ಬರ್ತಾರೆ ನಮ್ಮ ಹತ್ರ? ಅವ್ರ ಜೊತೆ ನಾವು ಅವ್ರ ಕಷ್ಟ ಸುಖಗಳು ಹಂಚ್ಕೊಂಡು ಕೆಲಸಗಳು ನಾವು ಮಾಡಿಕೊಟ್ಟಿದ್ದಾಗ ಅದ್ರ ಖುಷಿ ಅದ್ರದ್ದು ಇದನ್ನೇ ಬೇರೆ ಇರುತ್ತೆ.
ಸರ್, ಇನ್ನೊಂದು ಕೇಳಬೇಕು ಏನಂದ್ರೆ ಒಂದು ತಮ್ಮ ಆಫೀಸ್ ಚೇರ್ ಇದೆ, ಹಿಂದ್ಗಡೆ ಒಂದು ಬಸವ ಕಲ್ಯಾಣಿನ ಅನುಭವ ಮಂಟಪದ ಚಿತ್ರಣ ಇದೆ. ಕೆಲವೊಬ್ಬರು ಬಹಳಷ್ಟು ಜನ ಏನ್ ಮಾಡ್ತಾರೆ, ರಾಜಕೀಯ ನಾಯಕರು ಹಾಕ್ತಾರೆ ಅಥವಾ ತಮ್ಮದೇ ಆದಂತ ಸ್ಟೈಲ್ ಆಗಿರುವಂತ ಫೋಟೋಗಳನ್ನ ಹಾಕ್ತಾರೆ. ಆದ್ರೆ ತಾವು ಅನುಭವ ಮಂಟಪನ ಚಿತ್ರಣವನ್ನ ಸಂಪೂರ್ಣವಾಗಿ ನಾವು ತೋರಿಸಿದ್ವಿ ಈಗಾಗಲೇ, ಬಟ್ ಹೇಗೆ ಏನು ಅಂತೇಳಿ.
ಇದು ಅನುಭವ ಮಂಟಪ ಇಡೀ ಜಗತ್ತಿಗೆ ಪ್ರಪ್ರಥಮವಾಗಿ ಒಂದು ಪಾರ್ಲಿಮೆಂಟ್ ಕೊಟ್ಟಂತ ಒಂದು ನೀಲನಕ್ಷೆ. ಇದು ಇದ್ರದ್ದು ಒಂದು ಉದ್ದೇಶ ಏನಿದೆ ಅಂದ್ರೆ, ಈ ಅನುಭವ ಮಂಟಪ ಜನರಲ್ಲಿ ಸಮಪಾಲು ಸಮಬಾಳು ನೀತಿ ಸಿದ್ಧಾಂತ ಮೇಲೆ ಈ ಅನುಭವ ಮಂಟಪ ಈ ಕಾರ್ಯಕ್ರಮ ಕೆಲಸ ನಡೀತಾ ಇದೆ. ಅದಕ್ಕೆ ಇಡೀ ದೇಶ ವಿದೇಶದಿಂದ ಇದು ಬರುವಂತ ದಿನಗಳಲ್ಲಿ ಒಂದು ಟೂರಿಸಂ ಪ್ಲೇಸ್ ಆಗ್ಬೇಕು, ಇಡೀ ದೇಶಕ್ಕೆ ಇದು ಮಾದರಿ ಆಗಬೇಕು ಎಂಬ ನಮ್ಮ ಉದ್ದೇಶದಿಂದ ನಾನು ಸರಳತೆ ಬಸವಣ್ಣನ ಕನಸು ಏನಿದೆ ಸರ್, ಎಲ್ಲರೂ ಸರಿ ಸಮಾನವಾಗಿ ನಾವು ಬದುಕಬೇಕು ಭೂಮಿಯಲ್ಲಿ, ಜಾತಿ ಮತ ಭೇದ ಮರೆತು ಈ ಸಿದ್ಧಾಂತ ಮೇಲೆ ಸಮಬಾಳು ಸಮಬಾಳು ನೀತಿ ಸಿದ್ಧಾಂತ ಮೇಲೆ ಬದುಕಬೇಕು ಎಂಬ ಸಿದ್ಧಾಂತ ಇದೆ. ಅದಕ್ಕೆ ಈ ಅನುಭವ ಮಂಟಪ ಒಂದು ಸ್ಫೂರ್ತಿಯಾಗಿ ನನಗಿದೆ.
ಸರ್, ಕೊನೆಯದಾಗಿ ಏನಂದ್ರೆ ಬೆಂಗಳೂರಿನಲ್ಲಿ ಒಂದು ಆಫೀಸ್ ಅನ್ನು ಮಾಡಿದ್ರ, ಬಹಳ ಜನರಿಗೆ ಈ ಆಫೀಸ್ ಬಗ್ಗೆ ಗೊತ್ತಿಲ್ಲ, ಬಸವ ಕಲ್ಯಾಣದ ಆಫೀಸ್ ಬಗ್ಗೆ ಗೊತ್ತಿಲ್ಲ. ಹಾಗಾಗಿ ನಿಮ್ಮ ಕ್ಷೇತ್ರದ ಜನರಿಗಾಗಿ ಏನ್ ಹೇಳುತ್ತೆ?
ಸರ್? ನಮ್ಮ ಜನರಿಗೆ ಒಂದೇ ಹೇಳೋದು, ಅವ್ರದ್ದು ಎಷ್ಟೇ ಕೆಲಸಗಳು ಇರಲಿ, ಸರ್ಕಾರ ನಮ್ದಿದೆ, ಕಾಂಗ್ರೆಸ್ ಸರ್ಕಾರ ಇದೆ, ನಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಮಂತ್ರಿಗಳಿದ್ದಾರೆ. ಅವ್ರದ್ದು ಏನೇ ಕೆಲಸಗಳು ಇದ್ರೂ ಕೂಡ ಸರ್ಕಾರ ವತಿಯಿಂದ ಸರ್ಕಾರ ಸವಲತ್ತುಗಳು ಸಿಗ್ಬೇಕು ನಮ್ಮ ಜನರಿಗೆ. ಸರ್ಕಾರದ ಸವಲತ್ತುಗಳು ನಮ್ಮ ಜನರಿಗೆ ಮನೆ ಮನೆ ಮುಟ್ಬೇಕು, ಯಾಕ ಪ್ರತಿಯೊಂದು ಹಳ್ಳಿ ಮುಟ್ಬೇಕು, ಗಲ್ಲಿ ಮುಟ್ಬೇಕು, ಪ್ರತಿಯೊಬ್ಬರು ಸದುಪಯೋಗ ಮಾಡ್ಬೇಕಾದ್ರೆ ಸದುಪಯೋಗ ಆದ್ರೆ ಆರ್ಥಿಕ ಪರಿಸ್ಥಿತಿಯಾಗಿ ಅಣ್ಣ ಬಸವಣ್ಣ ಹೇಳಿದಾಗೆ ಕಾಯಕವೇ ಕೈಲಾಸ, ಕೈ ಕೆಸರಾದ್ರೆ ಬಾಯಿ ಮೊಸರು, ನೀತಿ ಸಿದ್ಧಾಂತ ಮೇಲೆ ಆ ಮನುಷ್ಯ ಬದುಕಲಿಕ್ಕೆ ಮುಂದೆ ದಾಪುಗಾಲ ಆಗುತ್ತೆ.
ಆ ದಾಪುಗಾಲು ಮುಂದೆ ಹೋಗ್ಬೇಕಾದ್ರೆ ನಾವೆಲ್ಲ ಸರ್ಕಾರ ವತಿಯಿಂದ ಸರ್ಕಾರ ಸವಲತ್ತುಗಳು, ಸರ್ಕಾರ ಸ್ಕೀಮ್ಗಳು ಪ್ರತಿಯೊಂದು ಅವ್ರಿಗೆ ಮುಟ್ಟಬೇಕೆಂಬ ಒಂದು ಕನಸು ನಮ್ದಿದೆ. ಆ ಕನಸು ಬರೋ ದಿನಗಳಲ್ಲೆಲ್ಲ ನಾವು ಐದು ವರ್ಷ ಒಳಗಡೆ ನಾವು ಮಾಡಿ ತೋರಿಸ್ಬೇಕೆಂಬ ಒಂದು ಕನಸು ಇಟ್ಕೊಂಡಿವಿ ಸರ್.
ಓಕೆ, ಇವತ್ತಿನ ವಿಶೇಷವಾದಂತಹ ಸಂಚಿಕೆಯಲ್ಲಿ ನಾವು ಮಾತನಾಡಿದ್ದು ಧನರಾಜ್ ತಾಳಂಪಳ್ಳಿ ಅವರನ್ನ. ಮತ್ತೆ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಸುದ್ದಿದಿಷ್ಟು ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Jk news Kannada, ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.